ಹಾಯ್ ನಮಸ್ಕಾರ, Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಮಿಲ್ಕ್ ಪುಡ್ಡಿಂಗ್ ಜ್ಯೂಸ್. ಹಣ್ಣು ಹಾಕ್ಬೋದು, ಎಲ್ಲನೂ ಏನಿದೆಯೋ ಅದು ಮನೆಗಿರೋದನ್ನ ಹಣ್ಣುಗಳು ಹಂಬಳ ಹಾಕಿ ಮಾಡ್ಬೋದು. ತುಂಬ ಚೆನ್ನಾಗಿರ್ತೈತೆ. ಹಾಲೊಂದಿದ್ರೆ ಸಾಕು, ಮಾಡ್ಬೋದು. ಬನ್ನಿ, ಇದು ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ, ಈ ಮಿಲ್ಕ್ ಜೆಲ್ಲಿ ಹಾಕಿ ನಾವೊಂದು ಜ್ಯೂಸ್ ಮಾಡೋಣ ಸಮ್ಮರ್ ಟೈಮ್ದು. ಬನ್ನಿ, ನಾನು ಇದರೊಳಗಡೆ ಸುಮಾರು 4 ಕಲರ್ ಇದೆ, ಯಾವುದನ್ನ 3 ತೊಗೊತೀನಿ. ಇದು ಈ ಒಂದು ಪೌಡ್ರು 1 ಲೀಟ್ರಿಗಂತ ಹಾಕಿದ್ದಾರೆ. ನಾನು ಇದೊಂದು ಕಾಲು ಭಾಗ ತಗೊಂಡು ಸ್ವಲ್ಪ ಸ್ವಲ್ಪ ಮಾಡ್ಕೊತೀನಿ. ನಾನು ತೋರಿಸ್ತೀನಿ ಯಾವ ಥರ ಮಾಡೋದಂತೇಳಿ. ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲ ಅಂದರೂ ಇದರೊಳಗೆ ಒಂದು 2.5 ಸ್ಪೂನಷ್ಟಿದೆ. ನಾನು ಒಂದು ಅರ್ಧ ಸ್ಪೂನ್ ತೊಗೊತೀನಿ. ಸಣ್ಣ ಲೋಟದೊಳಗೆ ಒಂದು ಲೋಟ ಹಾಲು ಹಾಕ್ಕೊತೀನಿ, ಅರ್ಧ ಸ್ಪೂನ್ ಸಕ್ಕರೆ ಹಾಕ್ಕೊತೀನಿ. ಗ್ಯಾಸ್ ಹಚ್ಕೊತೀನಿ. ಈಗ ಕುದಿಯೋ ಗಂಟ ಇದನ್ನ ತಿರುಗಿಸ್ಕೊತಾ ಇರೋಣ. ಕುದಿ ಬರಬೇಕು. ನೋಡಿ, ಕುದಿ ಬರ್ತಾಯಿದೆ. ತಿರುಗಿಸ್ಕೊತಾ ಇರಬೇಕು ಒಂದೇ ಒಂದು ನಿಮಿಷ. ಸಾಕಿಷ್ಟು ಬಂದರೆ ಒಂದು ತಟ್ಟೆಗೆ ಸೆಟ್ಟಾಗಲಿಕ್ಕೆ ಉಯ್ದಿಡೋಣ. ಇನ್ನೂ 2 ಕಲರು ನಾನು ಅದೇ ಥರ ಮಾಡ್ಕೊತೀನಿ. ನೋಡಿ, 3 ಸೆಟ್ ಆಗಲಿಕ್ಕೆ ಬಿಟ್ಟಿದ್ದೀನಿ. ಈಗ ಒಂದು ಬಟ್ಲು ತಗೊಂಡು ಸಬ್ಜಾ ಸೀಜ ಅದು ಬೀಜ ನಾವು ನೆನೆಯಕ್ಕೆ ಹಾಕೋಣ. 1 ಸ್ಪೂನ್ ತೊಗೊಂಡಿದ್ದೀನಿ. ಇದು ಒಂದು ಸೈಡ್ ಗಿಡನ. ಗ್ಯಾಸ್ ಹಚ್ಚಿ ಒಂದು ಫ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಲೈಲನ್ ಸಬ್ಬಕ್ಕಿ ಒಂದು 2 ಸ್ಪೂನ್ ಹಾಕ್ಕೊಳ್ಳೋಣ. ಲೈಟಾಗಿ ಹುರ್ಕೊಳ್ಳೋಣ ಇದನ್ನ ಸ್ವಲ್ಪ. ನೋಡಿ, ಚಟ್ಪಟ ಅಂತಿದೆ. ಈಗ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡಿದ್ನಿ ಬೇಯಲಿಕ್ಕೆ. ಸಬ್ಬಕ್ಕಿ ಬೇಯಬೇಕು. ನೋಡಿ, ಬೆಂದಿದೆ. ಈಗ ಸೋಸ್ಕೊಳ್ಳೋಣ. ನೋಡಿ, ಸೋಸ್ಕೊಂಡು ತಕ್ಕೊಂಡಿದ್ದೀನಿ ಸಬ್ಬಕ್ಕಿನ. ಒಂದು ಮ್ಯಾಂಗೋ ಇತ್ತು, ಅದನ್ನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಈಗ ಜಲ್ಲಿ ಥರ ಆಗಿದೆ. ಈಗ ಕಟ್ ಮಾಡ್ಕೊಂಬಿಡೋಣ. ಈಗ ಎಲ್ಲ ಈ ಥರ ತೊಗೊಂಬಿಡೋಣ. ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಈ ಥರ ಒಂದರೊಳಗೆ ಹಾಕ್ಕೊಂಡಿದ್ದೀನೆಲ್ಲ ನೋಡಿ, ಈ ಥರ ಸೆಟ್ ಆಗಿದೆ. ನಾನು ತೋರಿಸೇ ಇಲ್ಲ ನಿಮಗೆ. ನೋಡಿ, ಯಾವ ಥರ ಪೀಸಸ್ ಬೇಕೋ ಕಟ್ ಮಾಡ್ಕೊಬೋದು. ಅರ್ಧ ಲೀಟ್ರಷ್ಟು ಹಾಲಿತ್ತು, ನಾನು ಸ್ವಲ್ಪ ನೀರು ಬೇರೆ ಹಾಕ್ಕೊಂಡಿದ್ದೀನಿ. ಅಂದರೆ ಕಾಲು ಭಾಗ ನಾನು ನೀರು ಹಾಕ್ಕೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು ನಾನು ಹಾಲು ಪೌಡ್ರ್ ಹಾಕ್ಕೊತೀನಿ. ಮಿಕ್ಸ್ ಮಾಡ್ಕೊಳೋಣ, ಗಂಟು ಇಲ್ಲದಂಗೆ ಮಿಕ್ಸ್ ಮಾಡ್ಕೊಳೋಣ. ಚೆನ್ನಾಗಿ ಕುದಿಬೇಕು ಹಾಲು. 1.5 ಸ್ಪೂನಷ್ಟು ನಾನು ಕಸ್ಟರ್ಡ್ ಪೌಡ್ರು ತೊಗೊತೀನಿ. ಅದಕ್ಕೆ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಮಿಕ್ಸ್ ಆಗಿದೆ, ಹಾಲು ಉಕ್ಕಿದೆ ನೋಡಿ. ಈಗ ಈ ಕಸ್ಟರ್ಡ್ ಮಿಕ್ಸ್ ಮಾಡಿ ಇಟ್ಟಿರೋದು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋಣ. ಒಂದು 5 ಸ್ಪೂನಷ್ಟು ಸಕ್ಕರೆ ಹಾಕ್ಕೊತೀನಿ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳೋಣ. ನಾನೊಂದು 5 ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ವೀಟ್ ಕಮ್ಮಿ ಆದರೆ ಇನ್ನೂ ಸ್ವಲ್ಪನೂ ನೀವು ಬಳಸ್ಕೊಬೋದು. ಸಾಕು, ಹಾಲು ಕೊದ್ದಿದ್ದು ಆಫ್ ಮಾಡೋಣ. 1 ಸ್ಪೂನಷ್ಟು ಸಬ್ಬಕ್ಕಿ ಬೇಯಿಸಿಟ್ಟಿದ್ವಲ್ಲ, ಅದು ಹಾಕ್ಕೊಂಬಿಡೋಣ. 1 ಸ್ಪೂನ್ ಅಂದರೆ ಹಂಗಲ್ಲ, ಇದರೊಳಗಡೆ ಸೌಟ್ ಒಳಗಡೆ 1 ಸ್ಪೂನ್ ಅಂತ ಹೇಳಿದ್ದು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇದರೊಳಗೆ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳೋಣ. ಆವಾಗಲೇ ಮಿಲ್ಕ್ ಜೆಲ್ಲಿ ಮಾಡಿಟ್ಟಿದ್ವಲ್ಲ, ಅದು ಹಾಕ್ಕೊಳ್ಳೋಣ. 2 ಸ್ಪೂನಷ್ಟು ಹಾಕ್ಕೊಳ್ಳೋಣ. ಮ್ಯಾಂಗೋ ಹಾಕ್ಕೊಂಬಿಡೋಣ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಸಿಂಪಲ್, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಹೊರಗಡೆ ನಾವು ದುಡ್ಡು ಕೊಟ್ಟು ಕುಡಿಯೋಕ್ಕನ್ನ ನಾವು ಮನೆಗೆ ಸಮ್ಮರ್ ಟೈಮ್ ಒಳಗೆ ಮಕ್ಕಳು ರಜಾ ಇರ್ತೈತೆ, ಮನೆ ಒಳಗಡೆ ಇರ್ತಾರೆ. ಈ ಟೈಮ್ ಒಳಗೆ ಇಂಥದ್ದೆಲ್ಲ ಮಾಡಿಕೊಡಿ, ಮಕ್ಳಿಗೆ ಆರೋಗ್ಯನೂ ಇರ್ತೈತೆ ಮತ್ತು ಖುಷಿ ಆಗ್ತೈತೆ ಮಕ್ಕಳಿಗೆ. ಬನ್ನಿ ಸರ್ವ್ ಮಾಡ್ಕೊಳ್ಳೋಣ. ಸಬ್ಜಾ ಬೀಜ ಒಂದೊಂದು ಸ್ಪೂನ್ ಹಾಕ್ಕೊಂಬಿಡೋಣ. ಹಾಕ್ಕೊಳ್ಳೋಣ. Summer time milk food juice ಯಾವ ಥರ ಮಾಡೋದಂತ ನೋಡಿದ್ರಲ್ಲ, ತುಂಬ ಸಿಂಪಲ್, ಅಷ್ಟೇ ಚೆನ್ನಾಗಿರ್ತೈತೆ. ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್.